ನಮ್ಮೂರಿನ ಒಂದು ಹೆಣ್ಮಗು, ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಂಥ ಹೆಣ್ಮಗು ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗಿರುವಂಥದ್ದು ತುಂಬ ಅತ್ಯಂತ ಖಂಡನೀಯ. ವಿಷಯ ತಿಳಿದ ಕೂಡಲೇ, ಮನೆಯವ್ರು ಫೋನ್ ಮಾಡಿದ ಕೂಡಲೇ ಪೊಲೀಸರು ವಿಷಯ ತಿಳಿಸಿದ್ವಿ. ಅವರು ಕೂಡ ಆದಷ್ಟು ಬೇಗ ಕಾರ್ಯಪ್ರವೃತ್ತರಾಗಿ ವಿಚಾರಣೆ ಮಾಡ್ತಿದ್ದಾರೆ. ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಊರಿನ ಜನರೆಲ್ಲ ಆತಂಕದಲ್ಲಿದ್ದಾರೆ. ಏನು ನಮ್ಮೂರಲ್ಲೂ ಇದನ್ನೆಲ್ಲ ನ್ಯೂಸೆಲ್ಲ ನೀವೇ ಕೇಳ್ತಾ ಇದ್ವಿ, ಈಗ ನಮ್ಮೂರಲ್ಲೇ ಈ ಥರ ಆಗ್ತಿದೆ ಅಂತೇಳಿ. ಆದಷ್ಟು ಬೇಗ ಅದು ಸೂಕ್ತ ತನಿಖೆ ಮಾಡಿ, ಏನೇನು ಊಹಾಪೋಹಗಳಿದೆ ಅದಕ್ಕೆಲ್ಲ ತೆರೆ ಎಳೆದು ಸತ್ಯಾಸತ್ಯತೆಯನ್ನು ಆದಷ್ಟು ಬೇಗ ಜನತೆ ಮುಂದೆ ಇಡಬೇಕು. ಹಾಗೂ ಇನ್ನು ಮುಂದೆ ಈ ರೀತಿಯ ಘಟನೆಗಳು ನಡೀದಿರೋ ಥರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ಹಾಗೂ ಘಟನೆ ನಡೆದ ಸಂದರ್ಭದಲ್ಲಿ ಹುಡುಗಿಗೆ ಸಹಕರಿಸಿ ಹಾಸ್ಪಿಟಲ್ ಸೇರಿಸಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಎಲ್ಲ ಊರಿನವ್ರಿಗೂ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಮತ್ತೊಮ್ಮೆ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ಳೋದು, ಆದಷ್ಟು ಬೇಗ ಸತ್ಯಾಸತ್ಯತೆಯನ್ನು ಹೊರತೆಗೆದು ಜನರಲ್ಲಿರೋ ಆತಂಕವನ್ನು ದೂರ ಮಾಡಬೇಕು ಅಂತ ಈ ಮೂಲಕ ವಿನಂತಿಸ್ಕೊಳ್ತೀವಿ.